ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ಪ್ಯಾಟಿ ದೇವ್ರು ವೆಂಕಟರಮಣ, ಕುಂದಾಪುರ ದೇವ್ರು ಕುಂದೇಶ್ವರ. ಪ್ಯಾಟಿ ದೇವ್ರು ವೆಂಕಟರಮಣ, ಕುಂದಾಪುರ ದೇವ್ರು ಕುಂದೇಶ್ವರ. ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ಗಾಡಿ ಮೇಲೆ ಬಪ್ಪುದು ಚಂದ, ಶನಿವಾರ ಸಂತಿ ಕಾಂಬುಕೆ ಚಂದ. ಗಾಡಿ ಮೇಲೆ ಬಪ್ಪುದು ಚಂದ, ಶನಿವಾರ ಸಂತಿ ಕಾಂಬುಕೆ ಚಂದ. ಶನಿವಾರ ಸಂತಿ ಕಂಡ್ರೆ ಹಬ್ಬು ಕಂಡಗೆ ಆತ್ ಕಾಣಿ. ನಮ್ಮೊರೆ ಚಂದ ನಿಮ್ಮೊರೆ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ಕುಂದೇಶ್ವರ ದೀಪ ಬಾರಿ ಗಡ್ಜ, ಒಂದು ವಾರಿಡಿ ಹಬ್ಬವೇ ಹಬ್ಬ. ಕುಂದೇಶ್ವರ ದೀಪ ಬಾರಿ ಗಡ್ಜ, ಒಂದು ವಾರಿಡಿ ಹಬ್ಬವೇ ಹಬ್ಬ. ನಮ್ಮೂರೆ ಚಂದ ನಿಮ್ಮೂರೆ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ರುಮಲ ರೊಟ್ಟಿ ಆ ಚಿಕ್ಕಣಿ, ಬಟಾಟೆ ರೋಲ ಈ ಚಿಕ್ಕಣಿ. ರುಮಲ ರೊಟ್ಟಿ ಆ ಚಿಕ್ಕಣಿ, ಬಟಾಟೆ ರೋಲ ಈ ಚಿಕ್ಕಣಿ. ಎಲ್ಲೆಲ್ಲೂ ಕಂಡ್ರೆ ಅಂಗಡಿ ಕಂಡ್ರಿ, ಇದು ನಮ್ಮ ಕುಂದಾಪುರ ಕಣ್ರಿ. ನಮ್ಮೂರೆ ಚಂದ ನಿಮ್ಮೂರೆ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ರಾಘವೇಂದ್ರ ಮಠವ ಕಾಣಿ, ಶಿವ ಪಾರ್ವತಿಯ ದೇವ್ರು ಕಾಣಿ. ರಾಘವೇಂದ್ರ ಮಠವ ಕಾಣಿ, ಶಿವ ಪಾರ್ವತಿಯ ದೇವ್ರು ಕಾಣಿ. ಮನದಿ ನಿಂತ ಮೈಲಾರ ಕಾಣಿ, ಇದು ನಮ್ಮ ಕುಂದಾಪುರ ಕಾಣಿ. ನಮ್ಮೊರೆ ಚಂದ ನಿಮ್ಮೊರೆ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ನಮ್ಮೊರೆ ಚಂದ ನಿಮ್ಮೊರೆ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ಕುಂದಾಪುರ ಭಾಷಿ ಚಂದುವೆ ಚಂದ, ಮಾತಾಡ್ರಂತೂ ಅಂದವೇ ಅಂದ. ಕುಂದಾಪುರ ಭಾಷಿ ಚಂದವೇ ಚಂದ, ಮಾತಾಡ್ರಂತೆ ಇನ್ನೂ ಚಂದ.
ಹೊಪ್ಪುದು ಬಪ್ಪುದು ಇಲ್ಲಿನ ಭಾಷೆ, ಇದುವೇ ನಮ್ಮಯ್ಯ ಆಡು ಭಾಷೆ. ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ಗಂಡು ಕಲೆಗೆ ಹೆಸರು ಕಾಣಿ, ಯಕ್ಷಗಾನದ ವೈಭೋಗ ಕಾಣಿ. ಗಂಡು ಕಲೆಗೆ ಹೆಸರು ಕಾಣಿ, ಯಕ್ಷಗಾನದ ವೈಭೋಗ ಕಾಣಿ. ವಂಡರ ಕಂಬಳ ಕೆರ್ಗಲ್ ಕಂಬಳ, ಎಲ್ಲೆಲ್ಲೂ ಕಂಬಳವೇ ಕಂಬಳ ಕಾಣಿ. ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ಪ್ಯಾಟಿ ದೇವ್ರು ವೆಂಕಟರಮಣ, ಕುಂದಾಪುರ ದೇವ್ರು ಕುಂದೇಶ್ವರ. ಪ್ಯಾಟಿ ದೇವ್ರು ವೆಂಕಟರಮಣ, ಕುಂದಾಪುರ ದೇವ್ರು ಕುಂದೇಶ್ವರ. ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ಕಾಂಬುಕೆ ಚಂದ, ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ಪ್ಯಾಟಿ ದೇವ್ರು ವೆಂಕಟರಮಣ, ಕುಂದಾಪುರ ದೇವ್ರು ಕುಂದೇಶ್ವರ. ಪ್ಯಾಟಿ ದೇವ್ರು ವೆಂಕಟರಮಣ, ಕುಂದಾಪುರ ದೇವ್ರು ಕುಂದೇಶ್ವರ. ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ಗಾಡಿ ಮೇಲೆ ಬಪ್ಪುದು ಚಂದ, ಶನಿವಾರ ಸಂತಿ ಕಾಂಬುಕೆ ಚಂದ. ಗಾಡಿ ಮೇಲೆ ಬಪ್ಪುದು ಚಂದ, ಶನಿವಾರ ಸಂತಿ ಕಾಂಬುಕೆ ಚಂದ. ಶನಿವಾರ ಸಂತಿ ಕಂಡ್ರೆ ಹಬ್ಬು ಕಂಡಗೆ ಆತ್ ಕಾಣಿ. ನಮ್ಮೊರೆ ಚಂದ ನಿಮ್ಮೊರೆ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ಕುಂದೇಶ್ವರ ದೀಪ ಬಾರಿ ಗಡ್ಜ, ಒಂದು ವಾರಿಡಿ ಹಬ್ಬವೇ ಹಬ್ಬ. ಕುಂದೇಶ್ವರ ದೀಪ ಬಾರಿ ಗಡ್ಜ, ಒಂದು ವಾರಿಡಿ ಹಬ್ಬವೇ ಹಬ್ಬ. ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ರುಮಲ್ ರೊಟ್ಟಿ ಆ ಚಿಕ್ಕಾಣಿ, ಬಟಾಟೆ ರೋಲ ಈ ಚಿಕ್ಕಾಣಿ.